ಆತ್ಮೀಯರೇ, ಇಂದು ಪಂಪ ಕವಿಯ ಸಂಕ್ಷಿಪ್ತ ಪರಿಚಯವನ್ನು ತಿಳಿದುಕೊಳ್ಳೋಣ. ಕವಿಯ ಹೆಸರು ಪಂಪ. ಕಾಲ ಕ್ರಿಸ್ತ ಶಕ ಒಂಬೈನೂರ ಎರಡು, ದುಂದುಬಿ ಸಂವತ್ಸರ. ಜನ್ಮಸ್ಥಳ ಕರ್ನಾಟಕ ರಾಜ್ಯದ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಗ್ರಾಮ. ತಂದೆಯ ಹೆಸರು ಭೀಮಪ್ಪಯ್ಯ, ತಾಯಿಯ ಹೆಸರು ಅಬ್ಬನಬ್ಬೆ. ಗುರುವಿನ ಹೆಸರು ದೇವೇಂದ್ರ ಮುನಿ. ವಿದ್ಯಾಭ್ಯಾಸ ಅಲಂಕಾರ, ವ್ಯಾಕರಣ, ಸಂಗೀತ, ನಾಟ್ಯ, ಶಿಲ್ಪ, ವೇದಶಾಸ್ತ್ರವನ್ನು ದೇವೇಂದ್ರ ಮುನಿಗಳ ಬಳಿ ಅಭ್ಯಾಸ ಮಾಡಿದ್ದರು. ವೃತ್ತಿ ವೆಂಗಿ ಚಾಲುಕ್ಯ ವಂಶದ ಎರಡನೇ ಅರಿಕೇಸರಿಯ ಆಸ್ಥಾನ ಕವಿಯಾಗಿದ್ದರು. ಕೃತಿಗಳು ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯ. ಬಿರುದುಗಳು ಆದಿಕವಿ, ಕನ್ನಡ ಕಾವ್ಯಗಳ ಜನಕ, ಸಂಸಾರ ಸಾರೋದಯ, ನಾಡೋಜ, ಸರಸ್ವತಿ ಮಣಿಹಾರ, ನೂತನ ಯುಗ ಪ್ರವರ್ತಕ. ಕನ್ನಡ ರತ್ನತ್ರಯರಲ್ಲಿ ಅತ್ಯಂತ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಕವಿಗಳು. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.